ಪಿರಿಯಾಪಟ್ಟಣ ತಾಲೂಕು ಕಣಗಾಲು ಗ್ರಾಮದ ಸಹಕಾರ ಸಂಘದ ಅಧ್ಯಕ್ಷರಾದ ಅಣ್ಣೇಗೌಡ ಅವರ ಅಧ್ಯಕ್ಷತೆಯಲ್ಲಿ ಸಂಘದ ವಾರ್ಷಿಕ ಮಹಾಸಭೆ ಶಾಲೆಯ ಮಕ್ಕಳ ದೇವತಾ ಪ್ರಾರ್ಥನೆ ಮಾಡುವುದರ ಮೂಲಕ ಪ್ರಾರಂಭವಾಯಿತು. ಸಹಕಾರ ಸಂಘದ ಎಲ್ಲ ಸದಸ್ಯರು, ಆಡಳಿತ ಮಂಡಳಿ ಸದಸ್ಯರು ಭಾಗವಹಿಸಿದ್ದರು. ಸುಂದರೇಶ್ ರವರು ಸ್ವಾಗತ ಭಾಷಣ ಮಾಡುವ ಮೂಲಕ ಬಂದ ಆಡಳಿತ ಮಂಡಳಿಯ ಸದಸ್ಯರಿಗೆ ಹಾರ ಹಾಕುವ ಮೂಲಕ ಸ್ವಾಗತಿಸಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಪ್ರತಿನಿಧಿಯಾದ ಬೆಟ್ಟದಪುರ ಶಾಖೆಯ ಯತೀಶ್ ಟಿ ರವರು ಭಾಗವಹಿಸಿದ್ದರು. ಮೃತಪಟ್ಟ ಸದಸ್ಯರಿಗೆ ಸಂತಾಪ ಸೂಚಿಸಲಾಯಿತು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಇರ್ಫಾನ್ ಅಹಮದ್ ರವರು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಾಲಿನ ಜಮಾ ಖರ್ಚು, ಲಾಭ ನಷ್ಟ, ವ್ಯಾಪಾರ ಆಸ್ತಿ ಪಟ್ಟಿಯನ್ನ ಸದಸ್ಯರ ಮುಂದೆ ಮಂಡಿಸಿದರು. ಸದಸ್ಯರು ಸಂಘದ ಕಚೇರಿಯಲ್ಲಿ ಶೌಚಾಲಯ ಇಲ್ಲದಿರುವ ಬಗ್ಗೆ ಆಡಳಿತ ಮಂಡಳಿಯವರ ಗಮನಕ್ಕೆ ತಂದು ಬೇಗ ಶೌಚಾಲಯ ನಿರ್ಮಿಸಬೇಕೆಂದು ಮನವಿ ಮಾಡಿದರು. ಹಾಗೂ ಸಾಲದಲ್ಲಿ ಶೇಕಡ ಹತ್ತರಷ್ಟು ಹಣವನ್ನ ಯಾಕೆ ಹಿಡಿದುಕೊಳ್ಳುತ್ತೀರಿ ಎಂದು ಅಧ್ಯಕ್ಷರ ಗಮನಕ್ಕೆ ತಂದರು. ಯತೀಶ್ ಟಿ ರವರು ಸದಸ್ಯರ ಸಮಸ್ಯೆಗಳಿಗೆ ಕಾರಣಗಳನ್ನ ನೀಡಿದರು. ಮುಂದಿನ ದಿನಗಳಲ್ಲಿ ಐದು ಲಕ್ಷದವರೆಗೆ ಬೆಳೆ ಸಾಲವನ್ನ ಕೊಡಲಾಗುವುದು ಹಾಗೂ ಟ್ರ್ಯಾಕ್ಟರ್ಗಳಿಗೆ ಸಾಲವನ್ನ ಕೊಡುತ್ತಿದ್ದು ತಾವು ಇದರ ಅನುಕೂಲತೆಗಳನ್ನ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಆಡಳಿತ ಮಂಡಳಿಯ ಸದಸ್ಯರು ಮಾಜಿ ಅಧ್ಯಕ್ಷರಾದ ಹನುಮಂತೇಗೌಡರು, ಲಕ್ಷಗಳಿಂದ ಆರಂಭವಾದ ನಮ್ಮ ಸಹಕಾರ ಸಂಘದ ವ್ಯವಹಾರ ಇಂದು ಕೋಟಿ ಲೆಕ್ಕದಲ್ಲಿ ವ್ಯವಹಾರ ನಡೆಯುತ್ತಿದೆ. ಸಮಯಕ್ಕೆ ಸರಿಯಾಗಿ ಸಾಲ ಮರುಪಾವತಿ ಮಾಡಿ ಸಂಘದ ಅಭಿವೃದ್ಧಿಗೆ ಸಹಕರಿಸಿ ಎಂದು ತಿಳಿಸಿದರು. ನಮ್ಮ ಸಹಕಾರ ಸಂಘಕ್ಕೆ ಐವತ್ತು ವರ್ಷಗಳು ತುಂಬುತ್ತಿದ್ದು ಇಪ್ಪತ್ತು ಕೋಟಿಗೂ ಹೆಚ್ಚಿನ ವ್ಯವಹಾರದ ಗುರಿಯನ್ನ ಮುಟ್ಟಬೇಕು. ಅದಕ್ಕೆ ನಿಮ್ಮ ಸಹಕಾರ ಅಗತ್ಯ. ಸದಸ್ಯರ ಸಮಸ್ಯೆಗಳನ್ನ ಮುಂದಿನ ಆಡಳಿತ ಮಂಡಳಿಯ ಸಭೆಯಲ್ಲಿ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಹಾಗೂ ಶೌಚಾಲಯದ ಕಟ್ಟಡವನ್ನ ಮುಂದಿನ ದಿನಗಳಲ್ಲಿ ಕಾಮಗಾರಿಯನ್ನ ಆರಂಭಿಸಲಾಗುವುದು. ಸದಸ್ಯರು ದಯಮಾಡಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಠೇವಣಿ ಇಡದೆ ನಮ್ಮ ಸಂಘದಲ್ಲಿ ಠೇವಣಿ ಮಾಡಿ ಹೆಚ್ಚಿನ ಬಡ್ಡಿಯನ್ನ ಕೊಡಲಾಗುವುದು. ರಸಗೊಬ್ಬರ ಮಾರಾಟಕ್ಕೆ ಅನುಮತಿ ದೊರೆತಿದ್ದು ಮುಂದೆ ಸಂಘದಲ್ಲಿ ರಸಗೊಬ್ಬರ ದೊರೆಯಲಿದೆ. ಇದರ ಅನುಕೂಲಗಳನ್ನ ಸದಸ್ಯರು ಪಡೆಯಬೇಕೆಂದು ತಿಳಿಸಿದರು. ನಿಮ್ಮ ಸಹಕಾರ ಯಾವಾಗಲೂ ನಮ್ಮ ಸಂಘದ ಮೇಲಿರಲಿ, ಸಂಘದ ಅಭಿವೃದ್ಧಿಗೆ ಸಹಕರಿಸಿ ಎಂದು ಹೇಳಿದರು. ಸಭೆಯಲ್ಲಿ ಕಾರ್ಯಕಾರಿ ಮಂಡಳಿಯ ಅಧ್ಯಕ್ಷರಾದ ಅಣ್ಣೇಗೌಡರು, ಉಪಾಧ್ಯಕ್ಷರಾದ ಶ್ರೀಮತಿ ಪಾರ್ವತಮ್ಮ, ಸದಸ್ಯರಾದ ಪುಟ್ಟರಾಜೇಗೌಡರು, ಎಂಟಿ ಹನುಮಂತಪ್ಪ, ಡಿಕೆ ನಟರಾಜ್, ರಾಮೇಗೌಡ, ಬಸವನಹಳ್ಳಿ ಪುಟ್ಟರಾಜೇಗೌಡರು, ನರಸಯ್ಯ, ವೆಂಕಟನಾಯಕ, ಶ್ರೀಮತಿ ಗೌರಮ್ಮ, ನಟರಾಜು, ಶ್ರೀಮತಿ ರೇಖಾ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇರ್ಫಾನ್ ಅಹಮದ್, ಗುಮಾಸ್ತರಾದ ಪ್ರಸನ್ನಕುಮಾರ್, ಸಂಘದ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.